ನಮಸ್ಕಾರ, welcome to Vasu YouTube channel. ಇವತ್ತಿನ ಮೊದಲನೇ ಎಪಿಸೋಡಲ್ಲಿ ನಾವು ಕೊಬ್ಬರಿ ಮಿಠಾಯಿ ಮಾಡೋದನ್ನ ಹೇಗೆ ಅಂತ ನೋಡೋಣ. ಸೊ ಇವಾಗ ನಾವು ಒಂದು ಬೌಲಲ್ಲಿ ಒಂದು ಕೊಬ್ಬರಿ ಚೂರ್ಣ ತೆಕ್ಕೊಳ್ಳೋಣ. ಸೊ ಅದು ಒಂದು ಬೌಲ್ ಆಯ್ತು. ಇವಾಗ ಅದರಲ್ಲಿ ಹಸಿ ಕೊಬ್ಬರಿನ ಒಂದು ಬೌಲ್ ತೆಕ್ಕೊಳ್ಳೋಣ. ಸೊ ಎರಡನ್ನು ತೆಕ್ಕೋಬಹುದು ನೀವು. ಅದ್ರ ಜೊತೆಗೆ ಒಂದು ಲೋಟ ಹಾಲು, ಒಂದು ಲೋಟ ತುಪ್ಪ. ತುಪ್ಪ ನೀವು ಬೇಕಾದ್ರೆ ಹೆಚ್ಚಾದ್ರೂ ಹಾಕೋಬಹುದು, ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾವು ನೀರ್ನ ಒಂದ್ ಲೋಟ ತೆಕ್ಕೊಂಡಿದೀವಿ. ಅಂದ್ರೆ ನಾವು ಯಾವ ಪ್ರಮಾಣದಲ್ಲಿ ಕೊಬ್ಬರಿ ತಗೊಂಡಿದೀವಿ ಅದ್ರ ಪ್ರಮಾಣದಲ್ಲಿ ನಾವು ಒಂದ್ ಲೋಟ ತೆಕ್ಕೊಂಡಿದೀವಿ. ಇವಾಗ ಸಕ್ಕರೆನ ನಾವು ಒಂದು ಬಟ್ಲು ಸಕ್ಕರೆ ತಗೊಂಡಿದೀವಿ. ಇಲ್ಲಿ ನಾವು ತುರಿದಿರುವ ಕೊಬ್ಬರಿ, ನೀವು ಕೂಡ ಇದೇ ಪ್ರಮಾಣದಲ್ಲಿ ತರಿ ತರಿಯಾಗಿ ಕೊಬ್ಬರಿನ ತುರಿದಿಟ್ಕೊಳ್ಳಿ. ಈಗ ನಾವು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಈಗ ಮೊದಲು ನಾವು ಬಾಣ್ಲಿಗೆ ಸಕ್ಕರೆಯನ್ನ ಹಾಕೋಣ. ಸಕ್ಕರೆ ಹಾಕಿದ ನಂತರ ಆ ಸಕ್ಕರೆ ಮುಳುಗೋವರೆಗೂ ನಾವು ನೀರ್ ಹಾಕ್ಬೇಕು. ನೀರ್ ಹಾಕಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ತಾನೆ ಇರ್ಬೇಕು, ಅದು ಪಾಕ ತರ ಬರೋವರೆಗೂ ನಾವು ಮಿಕ್ಸ್ ಮಾಡ್ತಾನೆ ಇರ್ಬೇಕು ಅದನ್ನ. ಐದತ್ತು ನಿಮಿಷ ಆದ್ಮೇಲೆ ಪಾಕ ಈ ರೀತಿ ಬರುತ್ತೆ. ಈ ರೀತಿ ಬರೋವರೆಗೂ ನಾವು ಅದನ್ನ ತಿರುಗಿಸ್ತಾನೆ ಇರ್ಬೇಕು. ಈ ರೀತಿ ಇರ್ಬೇಕು ಯಾವಾಗ. ಇವಾಗ ಹಸಿ ಕೊಬ್ಬರಿನ ಹಾಕ್ಬೇಕು. ಹಾಕಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನು ಇಷ್ಟು ಕೊಬ್ಬರಿನ ಯೂಸ್ ಮಾಡ್ಕೊತಿದ್ದೀನಿ ಪೂರ್ತಿ. ನಿಮ್ಗೆ ಬೇಕಂದ್ರೆ ಇದಕ್ಕಿಂತ ಕಡಿಮೆನೇ ಯೂಸ್ ಮಾಡ್ಕೋಬಹುದು. ಈ ರೀತಿ ಯೂಸ್ ಮಾಡಿ ಅದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು ಎಲ್ಲನೂ. ಆಮೇಲೆ ಅದನ್ನ ಚೆನ್ನಾಗಿ ಅದನ್ನ ಗುಳ್ಳೆ ಬರ್ದಿರೋ ತರ ನೋಡ್ಕೋಬೇಕು. ಫುಲ್ ತಿರುಗಿಸಿ ತಿರುಗಿಸಿ ಅದನ್ನ ನೀಟಾಗಿ ಮಿಕ್ಸ್ ಮಾಡಿ ಸಕ್ಕರೆ ಅದ್ರಲ್ಲಿ ಚೆನ್ನಾಗಿ ಸೇರೋ ತರ ಮಿಕ್ಸ್ ಮಾಡ್ತಾ ಇರ್ಬೇಕು. ಆಮೇಲೆ ಈ ರೀತಿ ಆಗುತ್ತೆ. ಇವಾಗ ಒಣಗಿರೋ ಕೊಬ್ಬರಿನ ಹಾಕೋಣ. ನಾವ್ ಇದನ್ನು ಕೂಡ ಪೂರ್ತಿ ಯೂಸ್ ಮಾಡ್ಕೊಂತ ಇದೀವಿ. ಅಂದ್ರೆ ಸ್ವಲ್ಪ ಸ್ವಲ್ಪ ಹಾಕೋಣ ಫಸ್ಟ್ ಫಸ್ಟ್, ಯಾಕಂದ್ರೆ ಜಾಸ್ತಿ ಹಾಕಿದ ತಕ್ಷಣ ಅದು ನಮ್ಗೆ ತಿರ್ಗ್ಸಕ್ಕಾಗಲ್ಲ. ಆಮೇಲೆ ಅದನ್ನ ನೀಟಾಗಿ ಅದ್ರ ಜೊತೆಗೆ ಫುಲ್ ಮಿಕ್ಸ್ ಮಾಡಿ. ಇದಕ್ಕೆ ನಾವು ಏಲಕ್ಕಿ ಆಲ್ರೆಡಿ ಚಚ್ಚಿ ಇಟ್ಕೊಂಡಿದ್ವಿ ಕುಟ್ಟಿ, ಇದನ್ನ ಹಾಕ್ತಾ ಇದೀವಿ. ಇದ್ರ ಬದಲು ನೀವು ಬೇಕಾದ್ರೆ ಇದ್ರ ಜೊತೆಗೆ ಬೇಕಾದ್ರೆ ನಾವು ಒಂದು ಗೋಡಂಬಿಯನ್ನು ಕೂಡ ಹಾಕೋಬಹುದು, ಅದು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ಗೆ. ಬಟ್ ಇಲ್ಲಿ ನಾವು ಬರೀ ಏಲಕ್ಕಿನ ಕುಟ್ಟಿ ಹಾಕೊಂಡಿದೀವಿ, ಯಾಕಂದ್ರೆ ಏಲಕ್ಕಿ ತುಂಬಾ ಒಳ್ಳೆ ಫ್ಲೇವರ್ ಕೊಡುತ್ತೆ, ಮತ್ತೆ ಅದು ಸ್ಮೆಲ್ ಕೂಡ ಅಟ್ರಾಕ್ಟ್ ಮಾಡುತ್ತೆ ತಿನ್ಬೇಕಾದ್ರೆ ಅಂತ. ಸೊ ಇವಾಗ ಒಂದ್ ಲೋಟ ಹಾಲ್ ಹಾಕ್ತಾ ಇದೀವಿ. ಸೊ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಬಹುದು, ಬಟ್ ನಮಗ್ ತೆಳ್ಳಗಾಗ್ಬಿಡುತ್ತೇನೋ ಅಂತ ಹೇಳ್ಬಿಟ್ಟು ಒಂದ್ ಲೋಟಕ್ಕೆನೆ ನಾವು ಸ್ಟಾಪ್ ಮಾಡಿದೀವಿ. ಅದನ್ನ ಪೂರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು ನೀವು.
ಮಿಕ್ಸ್ ಮಾಡ್ತಾನೆ ಇರ್ಬೇಕು. ಅಂದ್ರೆ ಲೋ ಫ್ಲೇಮ್ ಅಲ್ಲಿ ಇಟ್ಟು ಮಾಡಿ, ಯಾಕಂದ್ರೆ ಜಾಸ್ತಿ ಫ್ಲೇಮ್ ಅಲ್ಲಿ ಇಟ್ಟರೆ ಸುಟ್ಟಿ ಕಂಟು ವಾಸನೆ ಬಂದ್ಬಿಡುತ್ತೆ ಅಂತ ಲೋ ಫ್ಲೇಮ್. ನೆಕ್ಸ್ಟ್ ಬಂದು ತುಪ್ಪ. ಇಲ್ಲಿ ಬಂದು ನಾವು ನಾಟಿ ತುಪ್ಪ ಯೂಸ್ ಮಾಡಿದೀವಿ, ಯಾಕಂದ್ರೆ ಮನೇಲಿ ಹಳ್ಳಿಯಿಂದ ತುಪ್ಪ ಕಳ್ಸಿದ್ರು, ಸೊ ಅದಕ್ಕೆ ಇದನ್ನ ಯೂಸ್ ಮಾಡಿದೀವಿ. ಅದು ತುಂಬಾ ಒಳ್ಳೇದು ಕೂಡ ಹೆಲ್ತ್ಗೆ. ಸೊ ನಾನು ನಿಮ್ನ ಜಾಸ್ತಿ ರೆಕಮೆಂಡ್ ಮಾಡೋದೇ ಎಲ್ಲಾದ್ರೂ ಈ ತರ ಹಸುವಿಂದ ನಾಟಿ ತುಪ್ಪ ಇದ್ರೆ ಅದನ್ನ ಯೂಸ್ ಮಾಡಿ ಅಂತ. ಸೊ ಇವಾಗ ನೆಕ್ಸ್ಟ್ ಅದೇ ತರ ಪೂರ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ತಳ ಹಿಡಿಬಾರ್ದು, ಮತ್ತೆ ಕೈಯಲ್ಲಿ ಅಂಟದಿರೋ ತರ ನೋಡ್ಕೊಬೇಕು. ಅಲ್ಲಿವರೆಗೂ ನಾವು ತಿರುಗಿಸ್ತಾನೆ ಇರ್ಬೇಕು. ಮತ್ತೆ ಒಂದು ನೆನಪಲ್ಲಿ ಯಾವಾಗೂ ನಾವು ಲೋ ಫ್ಲೇಮ್ ಅಲ್ಲಿ ಇಟ್ಟಿರ್ಬೇಕು ಅಂತ. ಮತ್ತೆ ಅದನ್ನ ಜಾಸ್ತಿ ಹೊತ್ತು ಹಾಗೆ ಬಾಣ್ಲಿಲ್ ಬಿಟ್ಬೇಡಿ, ಅವಾಗ ಅವಾಗ ಮಿಕ್ಸ್ ಕೂಡ ಮಾಡ್ತಾರೆ, ಇಲ್ಲಾಂದ್ರೆ ತಳ ಹಿಡಿದ್ಬಿಡುತ್ತೆ. ನೋಡಿ, ಈ ರೀತಿ ಯಾವಾಗಲೂ ಮಿಕ್ಸ್ ಮಾಡ್ತಾನೇ ಇರ್ಬೇಕು. ನೋಡಿ, ಈ ರೀತಿಗೆ ಐದರಿಂದ ಹತ್ತು ನಿಮಿಷದವರೆಗೂ ನಾವು ತಿರುಗಿಸ್ತಾನೇ ಇರ್ಬೇಕು. ಆಮೇಲೆ ಒಂದು ತಟ್ಟೆಗೆ ತುಪ್ಪ ಹಾಕಿ ನೀಟಾಗಿ ಆ ತಟ್ಟೆನೆಲ್ಲ ಸವರ್ಬೇಕು ತಟ್ಟೆಗೆ. ಯಾಕೆ ಅಂದ್ರೆ ಅದು ಒಳ್ಳೆ ಫ್ಲೇವರ್ ಕೂಡ ಕೊಡುತ್ತೆ, ಮತ್ತೆ ತಟ್ಟೆಗೆ ಅಂಟದೆ ಇರ್ಲಿ ಅಂತ ಈ ತರ ಮಾಡ್ಕೊಬೇಕು. ಇಲ್ಲ ನೀವು ಬ್ರಷ್ ಕೂಡ ಯೂಸ್ ಮಾಡ್ಬೋದು, ನಾವು ಕೈಯಲ್ಲಿ ಮಾಡಿದೀವಿ. ಈಗ ತುಪ್ಪ ಪೂರ್ತಿ ಸವರ್ಕೊಂಡಾದ್ಮೇಲೆ ತಟ್ಟೆಗೆ ನಾವು ಈ ತರ ಪ್ರತಿಯೊಂದು ಭಾಗಕ್ಕೂ ಸವರ್ಕೊಂಡಿದ್ವಿ ತುಪ್ಪನ. ಇವಾಗ ಅವ್ರನ್ನ ಬಿಸಿ ಮಾಡಿದೀವಲ್ಲ ಅದನ್ನ ತೆಗೆದು ತಟ್ಟೆಗೆ ನೀಟಾಗಿ ತಟ್ಟಬೇಕು. ತುಂಬಾ ಗಮ್ ಅಂತ ಸ್ಮೆಲ್ ಬರ್ತಿದೆ. ಸೊ ಇವಾಗ ನಾವು ಕೊಬ್ಬರಿ ಮಿಠಾಯಿ ಮಿಕ್ಸ್ ಏನ್ ಮಾಡ್ಕೊಂಡಿದೀವಿ ಸಕ್ಕರೆ ಎಲ್ಲ ಹಾಕೊಂಡು, ಇವಾಗ ಅದನ್ನ ನಾವು ಪ್ಲೇಟ್ಗೆ ಹಾಕಿ ತುಪ್ಪ ಹಾಕಿ ಸವರಿ ಅದನ್ನ ನೀಟಾಗಿ ಪ್ಲೇಟ್ ಕೂರಿಸ್ತಿದೀವಿ. ಸೊ ಈ ರೀತಿಯಾಗಿ ನಾವು ಸ್ಪ್ರೆಡ್ ಮಾಡ್ಕೋಬೇಕು. ಪೂರ ತಟ್ಟೆಗೆ ಸ್ಪ್ರೆಡ್ ಆಗಿರ್ಲಿ. ಅದನ್ನ ಸ್ವಲ್ಪ ತಣ್ಣಗಾಗಕ್ ಬೇಡ, ಅಂದ್ರೆ ಫುಲ್ ಎಕ್ಸ್ಟ್ರೀಮ್ಲಿ ತಣ್ಣಗಾಗೋದ್ ಬೇಡ, ಸ್ವಲ್ಪ ಯಾವ ರೀತಿ ಅಂದ್ರೆ ನಾವು ಕೈ ಇಟ್ಟು ತಟ್ಟಿದ್ರೆ ನಮ್ಗೆ ಬಿಸಿ ಆಗ್ಬಾರ್ದು, ಆ ರೇಂಜಿಗೆ ಇರ್ಲಿ. ಅದನ್ನ ಆಮೇಲೆ ನೀಟಾಗಿ ತಟ್ಟೆಗೆ ತಟ್ಕೊಳ್ಳೋಣ ನಮ್ ಕೈಯಿಂದ. ಇವಾಗ ನೋಡಿ, ಬಟ್ ಇನ್ನೂ ಇದೆ ಬಿಸಿ, ಬಟ್ ಸ್ಟಿಲ್ ಇನ್ ತಟ್ಟಬಹುದು ನಾವು. ಆ ನೋಡಿ, ಈ ರೀತಿ ತಟ್ಕೊಬೇಕು. ಫುಲ್ಲು ನೀಟಾಗಿ ತಟ್ಟಿ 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 ಇಟ್ಕೋಬಹುದು. ಇಲ್ಲ ಗ್ಲೌಸ್ ಯೂಸ್ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಳಿ, ಬಟ್ ನಾವು ಮನೇಲಿ ಮಾಡ್ತಿದ್ದೀವಲ್ಲ, ಸೊ ಅದಕ್ಕೆ ಈಗ ನೋಡಿ ಐದತ್ತು ನಿಮಿಷ ಆದ್ಮೇಲೆ ಕಟ್ ಮಾಡೋಣ. ಸೊ ಕಟ್ ಮಾಡಕ್ಕೆ ಆ ನನ್ ಮಗ ಬಂದು ಹೆಲ್ಪ್ ಮಾಡ್ಕೊಡ್ತಾ ಇದ್ದಾನೆ. ಯಾಕಂದ್ರೆ ನಾವು ಬೇಗ ಕಟ್ ಮಾಡ್ಬಿಟ್ರೆ ಬಿಸಿಲಿ ಅದೆಲ್ಲ ಫುಲ್ ಕಲ್ಸ್ಕೊಂಡ್ಬಿಡುತ್ತೆ. ಅದಕ್ಕೆ ಒಂದ್ ಐದ್ ಹತ್ತು ನಿಮಿಷ ಬಿಟ್ಟು ಕಟ್ ಮಾಡೋಣ. ಜಾಸ್ತಿ ಹೊತ್ತು ಬಿಟ್ಬಿಟ್ರೆ ಫುಲ್ ಗಟ್ಟಿ ಆಗ್ಬಿಡುತ್ತೆ, ಅವಾಗ ನಿಮ್ಗೆ ತುಂಬಾ ಕಷ್ಟ ಆಗುತ್ತೆ. ಸೊ ನೀವು ಇಲ್ಲಿ ಕಟ್ ಮಾಡ್ಬೇಕಾದ್ರೆ ನೀವು ಯಾವ ಶೇಪ್ ಅಲ್ಲಾದ್ರೂ ಕಟ್ ಮಾಡ್ಕೋಬಹುದು. ಇವಾಗ ನಾವಿಲ್ಲಿ ಡೈಮಂಡ್ ಶೇಪ್ ಅಲ್ಲಿ ಕಟ್ ಮಾಡ್ತೀವಿ, ನೀವು ಸ್ಕ್ವೇರ್ ಅಲ್ಲಿ ಮಾಡ್ಕೋಬಹುದು. ಅಂದ್ರೆ ನಿಮ್ಮ ಮನೇಲಿ ಮಕ್ಳಿದ್ರೆ ಅವ್ರಿಗೆ ಅಟ್ರಾಕ್ಟಿವ್ ಆಗಿ ಅವ್ರು ಸ್ವೀಟ್ ತಿನ್ನಲ್ಲ ಅಂದ್ರೆ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸ್ ಅಲ್ಲಿ ಕಟ್ ಮಾಡಿ ಅವ್ರಿಗೆ ತಿನ್ಸ್ಬೋದು. ಇಲ್ಲಿ ನೋಡಿ, ನಾವ್ ಇವಾಗ ಡೈಮಂಡ್ ಶೇಪ್ ಅಲ್ಲಿ ಕಟ್ ಮಾಡ್ಕೊಂತಾ ಇದೀವಿ. ಸೊ ಈ ರೀತಿಯಾಗಿ.
ರುಚಿ ಅಂತೂ ತುಂಬ ಚೆನ್ನಾಗಿತ್ತು ಮತ್ತು ತುಂಬ ಸಾಫ್ಟ್ ಆಗಿತ್ತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.